ಈಗ ನಮ್ಮ ಕಾಂಗ್ರೆಸ್ನ ಹಿರಿಯ ಮುಖಂಡರಾದಂಥ ಪ್ರೊಫೆಸರ್ ಬಿ ಕೆ ಚಂದ್ರಶೇಖರ್ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ ಅಂತ ನಾನು ಪತ್ರಿಕೆ ಮೂಲಕ ತಿಳಿಯಿತು. ಅವರು ಏನು ಹೇಳಿದ್ದಾರೆ, ಅಲ್ಲಿ ಕೆ ಆರ್ ಎಸ್ನಲ್ಲಿ ಅಮ್ಯೂಸ್ಮೆಂಟ್ ಮಾಡೋದಕ್ಕೆ ಅದು ಹಾಗೆ ಹೀಗೆ ವಿರೋಧ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ದಯಮಾಡಿ ಚಂದ್ರಶೇಖರ್ ಹಿರಿಯರಿದ್ದೀರಿ, ನೀವು ಎರಡು ವರ್ಷದಿಂದ ಕಾಣಿರಲಿಲ್ಲ, ಇವತ್ತು ಕಾಣ್ತಾ ಇದ್ದೀರಿ. ಅದು ಸೆಷನ್ಸ್ ಟೈಮಲ್ಲಿ ನಮ್ಮ ಜೋಡೋ ಯಾತ್ರೆಯಲ್ಲೂ ಇಲ್ಲ, ಮತ್ತು ನಮ್ಮ ಹಕ್ಕು ನಮ್ಮ ಹೋರಾಟನ ಒಂದು ಕಾಂಗ್ರೆಸ್ನ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆದಂಥ ಭಾರತ್ ಜೋಡೋ ಯಾತ್ರೆಯಲ್ಲೂ ತಾವು ಕಾಣಿಸ್ಲಿಲ್ಲ. ಈಗ ಏಕಾಏಕಿ ಒಂಥರ ಫಿನಿಕ್ಸ್ ಥರ ಎದ್ದು ಬಂದಂಗೆ ಮಾತಾಡ್ತಾ ಇದ್ದಾರೆ. ಚಂದ್ರಶೇಖರ್ ಅವ್ರಿಗೆ ನಾನು ಹೇಳೋದಿಷ್ಟೇ, ಪಾಪ ನಿಮಗೂ ವಯಸ್ಸಾಗಿದೆ, ಕಾಂಗ್ರೆಸ್ನ ಹಿರಿಯರು ನೀವು, ಸೊ ತಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕಂತ ನಾನು ಮೊದಲನೇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೀವು ಭಾರತದ ಉತ್ತರ ಭಾರತದಲ್ಲಿ ಅಯೋಧ್ಯೆಯನ್ನು ಮಾಡಿದಂಥ ನರೇಂದ್ರ ಮೋದಿಜಿಯವರು ಅಲ್ಲಿ ಹೇಗಿತ್ತು, ಆ ರಾ ಆ ರಾಮನ ಸ್ಥಳದಲ್ಲಿ ಹೆಣ ಎಲ್ಲ ಸುಡ್ತಾಯಿದ್ರು, ಅಲ್ಲಿ ಕಾಶಿಗೆ ಹೋಗೋಕ್ಕೆ ಜನ ಒಂಥರ ಅಸಹ್ಯ ಪಡ್ತಿದ್ರು. ಅದನ್ನು ಒಂದು ಟೆಕ್ನಾಲಜಿಯನ್ನು ಯೂಸ್ ಮಾಡಿ ಆರತಿ ಥರ ಥರದಲ್ಲಿ ಮಾಡಿ ಈಗ ಅಲ್ಲಿ ಸುತ್ತಮುತ್ತಲಲ್ಲೂ ಹೋಟೆಲ್ಗಳು, ಟೂರಿಸ್ಟ್ ಪ್ಲೇಸ್ ಆಗಿದೆ. ಜನ ಈಗ ಎಲ್ಲ ರಾಜ್ಯದಿಂದನೂ ಹೊರದೇಶದಿಂದ ಬಂದು ಅಲ್ಲಿ ಬಂದು ಜನ ಒಂದು ಆ ದರ್ಶನ ಪಡ್ತಾ ಇದ್ದಾರೆ. ಅಲ್ಲಿಯ ಸುತ್ತಮುತ್ತಲಿನ ಬೆಲೆ ಬಾಳುವ ಜಮೀನುಗಳೆಲ್ಲ ಈಗ ಒಳ್ಳೆ ಬೆಲೆ ಬಾಳುವ ರೇಟ್ ಆಗಿದೆ. ಸೊ ಒಂದು ಈ ರೀತಿ ಹೊಸ ಒಂದು ರೂಪ ಕೊಡೋ ಹೊತ್ತಿಗೆ ಆ ಸ್ಥಳ ಒಂದು ಮಾದರಿಯಾಗಿ ಅಲ್ಲಿ ಬೆಳೀತು. ಅದೇ ಕಾನ್ಸೆಪ್ಟಲ್ಲಿ ಈ ಕೆ ಆರ್ ಎಸ್ನಲ್ಲಿ ನಾನು, ಯಾಕಂದರೆ ನಾನು ಹಳ್ಳಿಯವನೇ, ನಾನು ಆ ಭಾಗದಲ್ಲಿ ನಮ್ಮ ನೆಂಟರಿಷ್ಟಿದ್ದಾರೆ, ಬೆಳಗೊಳ ಇರ್ಬೋದು, ಹುಲಿಕೆರೆ ಇರ್ಬೋದು, ಶ್ರೀರಂಗಪಟ್ಟಣ ಇರ್ಬೋದು, ಗಂಜಾಮ್ ಇರ್ಬೋದು, ಮಜ್ಜಿಗೆಪುರ ಇರ್ಬೋದು, ಸುಮಾರು ಊರುಗಳಿದೆ. ಒಂದು ಇಪ್ಪತ್ತು ಮೂವತ್ತು ಊರು ನಮ್ಗೆ ಒಡನಾಟ ಇದೆ ಅಲ್ಲಿ. ಸೊ ಚಂದ್ರಶೇಖರ್ ಅವ್ರಿಗಿಂತ ನಾನು ಹತ್ರ ಬಲ್ಲೆ, ಅಲ್ಲಿ ಜನಗಳ ನಾಡಿ ಮಿಡಿತ ಏನು ಅಂತ. ಸೊ ಅಲ್ಲಿ ಜನ ಏನು ಹೇಳ್ತಾರೆ ಅಂದರೆ, ಬರಲಿಯಪ್ಪ, ಬಂದರೆ ನಮಗೂ ಒಳ್ಳೇದು, ಹೊಸ ಬದಲಾವಣೆ ಆಗಲಿ, ಹೊಸ ಬದಲಾವಣೆ ಅಂದರೆ ನಾವು ಸ್ವಲ್ಪ ಚೇಂಜ್ ಆಗ್ತೀವಿ, ನಮ್ಮ ಮಕ್ಕಳಿಗೆ ಕೆಲಸ ಸಿಗ್ತದೆ, ಜಮೀನಿಗೆ ಬೆಲೆ ಬಾಳ್ತದೆ, ಮತ್ತು ಆಕರ್ಷಣೆ ಆಯ್ತದೆ. ಈಗ ಕೆ ಆರ್ ಎಸ್ಸು ಪಾಪ ಮಹಾರಾಜರು ಕಟ್ಟಿದ ಕೆ ಆರ್ ಎಸ್ಸು ಅದು ಹಂಗೇ ಇದೆ, ಇವತ್ತಿಗೇನು ಚೇಂಜಸ್ ಆಗಿಲ್ಲ. ಅದಕ್ಕೊಂದು ಹೊಸ ರೂಪ ಕೊಟ್ಟಾಗ ಅಲ್ಲಿ ಬದಲಾವಣೆ ಆಗ್ತದೆ, ಸ್ಥಳೀಯರಿಗೆ ಉದ್ಯೋಗ ಸಿಗ್ತದೆ, ಅಲ್ಲಿಯ ಒಂದು ಜನಗಳಿಗೆ ಒಂದು ಬೆಲೆ ಬಾಳುವ ಜಮೀನಿಗೆ ಜಾಗಕ್ಕೆ ಒಂದು ಬೆಲೆ ಸಿಗ್ತದೆ, ಏನೋ ಒಂದು ಅವರು ಒಂದು ಜೀವನ ಮಾಡ್ಬೋದು. ಹಾಗೆಯೇ ಪ್ರೊಫೆಸರ್ ಚಂದ್ರಶೇಖರ್ ಸಾಹೇಬ್ರೆ, ನೀವು ಹಿರಿಯರಿದ್ದೀರಿ, ನಾನು ನಿಮ್ಮಷ್ಟು ಮಾತಾಡೋಷ್ಟು ಬುದ್ಧಿವಂತನಲ್ಲ, ದಯಮಾಡಿ ನಿಮ್ಮ ಆರೋಗ್ಯ ಕಡೆ ಗಮನ ಕೊಟ್ಕೊಂಡ್ರೆ ನಾನು ಒಳ್ಳೇದಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.